ಹಲೋ ಎಲ್ಲರಿಗೂ ನಮಸ್ಕಾರ, welcome back my YouTube channel. ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ದೀಪಾವಳಿ ಹಬ್ಬದ್ದು ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಕ್ಷಮೆ ಇರಲಿ. ಸ್ವಲ್ಪ ಕೆಲಸದ ಗಡಿಬಿಡೀಲಿ ಸ್ವಲ್ಪ ಬ್ಯುಸಿ ಇದ್ದಿ ಇರೋದ್ರಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ಮೇಲೆ ಆದಷ್ಟು ಕನ್ಸಿಸ್ಟೆನ್ಸಿಲಿ ನಾನು ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹೂವು ಕಿತ್ಕೊಂಡು ಬರೋದಕ್ಕೆ ಹೋಗಿದ್ವಿ, ದೀಪಾವಳಿ ಹಬ್ಬ ಅಲ್ವಾ, ಅದ್ರ ಹಿಂದಿನ ದಿನ ಸಾಯಂಕಾಲ ಹೂವು ಕಿತ್ಕೊಂಡ್ವಿ ನಾವು. ಹೂವು ಸ್ವಲ್ಪ ಚಿಕ್ಕದಾಗೇ ಇತ್ತು, ಅಷ್ಟೊಂದು ದೊಡ್ಡದಾಗಿರಲಿಲ್ಲ. ಹಾರ ಎಲ್ಲ ಮಾಡ್ಕೊಂಡ್ವಿ, ಬಟ್ ಹಾರ ಮಾಡಿದ್ದೆಲ್ಲ ಹೊಲ್ದಿದ್ದು ಅದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ನನ್ನ ಮಗನ ಮಲಗಿಸ್ಕೊಂಡು ಆಟ ಮಾಡ್ತಾಯಿದ್ದ, ಅದಕ್ಕೋಸ್ಕರ ಇಲ್ಲಿ ಪೂಜೆಗೆ ಎಲ್ಲ ರೆಡಿ ಮಾಡಿ ಮಾಡ್ತಾ ಇದ್ದಾರೆ ಅತ್ತೆ. ಎಲ್ಲ ರೆಡಿ ಮಾಡೋದಕ್ಕೆ ಇಟ್ಟು ಹೋಗಿದ್ದಾರೆ. ನೋಡ್ಬೋದು ನೀವು ಹೂವು ಯಾವ ಥರ ಹೊಲ್ದಿದ್ದೀನಿ ಅಂತ. ಎಲ್ಲನೂ ಸಹ ತೋರಿಸ್ತೀನಿ ಯಾವ ಥರ ನಾನು ಹೂವು ಹೊಲ್ದು ಹಾಕಿದ್ದೀನಿ ಅಂತ. ಹಾಗೆಯೇ ನಾವು ಹಿರಿಯರನ್ನ ಕೂರಿಸೋದಕ್ಕೆ ಬಂದುಬಿಟ್ಟು ಒಂದು ರಾಗಿ ಚೊಂಬಲ್ಲಿ ಇಲ್ಲ ಏ ಯಾವುದಾದ್ರೂ ಒಂದು ಅದರಲ್ಲಿ ನಾವು ಮನೆಯಲ್ಲೇ ನೀರು ತುಂಬ್ಕೊಳ್ಳೋದಿಲ್ಲ, ತೋಟಕ್ಕೋಗಿ ತೋಟದಿಂದ ನೀರು ತೊಗೊಬರ್ಬೇಕು. ಅದಕ್ಕೆ ರೆಡಿ ಮಾಡಿ ಇಟ್ಟಿದ್ದಾರೆ ಅತ್ತೆ. ಅಮ್ಮ ಚಿಲ್ಟುಗೂಟ ಮಾಡಿಸ್ತಾಯಿದ್ರು. ಅವನು ಗಂಧದ ಕಡ್ಡಿ ಅಂದರೆ ಧೂಪದ ಕಡ್ಡಿ ಏನಿದೆ ಅದನ್ನೆಲ್ಲ ಬಿಸಾಡ್ಕೊಂಡು ಆಡ್ತಾ ಇದ್ದ. ನೋಡಿ ಬಾಗಿಲಿಗೆ ಈ ಥರ ಹಾಕಿದ್ದೀನಿ ನಾನು. ಸ್ವಲ್ಪ ಸೇವಂತಿಗೆ ಹೂವನ್ನು ಸಹ ಮಿಕ್ಸ್ ಮಾಡಿದ್ದೀನಿ. ನೋಡಿ ಇಲ್ಲಿ ನಮ್ಮ ಮನೆಯವ್ರು ಹಾಯ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಮಾತ್ರ. ಬಾಗಿಲಿಗೆ ಸೇವಂತಿಗೆ ಹೂವು ಹಾಕಿದ್ರೂ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ನಾನಿಲ್ಲಿ ಬಾಳೆ ಎಲೆ ಎಲ್ಲ ಇತ್ತಲ್ವ, ಅದನ್ನೆಲ್ಲ ರೆಡಿ ಮಾಡೋಣ ಅಂತ ರೆಡಿ ಮಾಡಿ ಮಾಡೋದಕ್ಕೆ ಕಟ್ ಮಾಡಿ ಇಡ್ತಾ ಇದ್ದೀನಿ. ಯಾಕೆ ಅಂದರೆ ದೇವರಿಗೆಲ್ಲ ಎಡೆ ಮಾಡೋದಕ್ಕೆ ನಾವೂ ಸಹ ಹಬ್ಬ ಅಂದರೆ ಒಂಥರ ಚೆನ್ನಾಗಿರುತ್ತಲ್ವ ಬಾಳೆ ಎಲೆಯಲ್ಲಿ ಊಟ ಮಾಡೋದು, ಅದಕ್ಕೋಸ್ಕರ. ನೋಡಿ ಇಲ್ಲಿ ನಮ್ಮ ಮನೆಯವರು ಅದು ನೀರು ತುಂಬ್ಕೊಬರೋದಕ್ಕೆ ಹೋಗ್ತಾ ಇದ್ದಾರೆ. ಅವರನ್ನು ಕಳಿಸ್ಕೊಟ್ಟು ಆಮೇಲೆ ನಾನಿಲ್ಲಿ ಮಾವಿ ಥೋ ಸಾರಿ ಬಾಳೆ ಎಲೆಯನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬದ ಊಟ ಅಂದರೆ ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರೇ ಒಂಥರ ಚೆನ್ನಾಗೆ, ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇನ್ನೂ ಒಂದೇನು ಉಪಯೋಗ ಬಾಳೆ ಎಲೆಯಲ್ಲಿ ತಿನ್ನೋದು ಅಂದರೆ ನಮಗೆ ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ತಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು ಅದು ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ಅಂತ ನನ್ನ ಒಪಿನಿಯನ್ನು. ಸೊ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಇಲ್ಲಿ ನನ್ನ ಮಗ, ನಮ್ಮ ಅತ್ತೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ನನ್ನ ಮಗ ಮಂಗಳಾರತಿ ಹೇಳ್ತಾ ಇದ್ದ. ನಮ್ಮ ಮನೆಯವರು ಇಲ್ಲ ಆಲ್ರೆಡಿ ತುಂಬ್ಕೊಂಡು ಬಂದು ಕೊಟ್ಟರು ಮಾತ್ರ ನೀರನ್ನು. ಅದನ್ನೆಲ್ಲ ಅತ್ತೆ ಈಗ ರೆಡಿ ಮಾಡಿ ಆಗಿ ಆಗಿದೆ ನೋಡಿ. ಈ ಥರ ರೆಡಿ ಮಾಡಿದ್ದಾರೆ ಫೈನಲ್ ಆಗಿ. ನಮ್ಮದು ಪೂಜೆ ಇದು, ಹಿರಿಯರ ಪೂಜೆ. ಈ ಥರ ರೆಡಿ ಮಾಡ್ಕೊಂಡಿದ್ದಾರೆ, ಎಡೆನೂ ಎಲ್ಲ ಹಾಕಿದ್ದಾರೆ. ಇನ್ನೇನು ಈಗ ಟೈಮ್ ಮೀರೋಗುತ್ತೆ ಅಂತ ಹೇಳಿ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಿದ್ದಾರೆ. ಅಂದರೆ ಪೂಜೆ ಮಾಡೋದು ಅತ್ತೆನೇ, ಎಲ್ಲ ರೆಡಿ ಮಾಡಿಕೊಡೋದು ಎಲ್ಲ. ಲಾಸ್ಟಿಗೆ ಊದು ಕಡ್ಡಿ ಬೆಳಗ್ಗೆ ಕಾಯಿ ಹೊಡಿಯೋದು ಮಾತ್ರ ನಮ್ಮ ಮನೆಯವರು. ಯಾಕೆಂದರೆ ಅವರೇ ಮಾಡಬೇಕು ಅಂತ, ಅದಕ್ಕೋಸ್ಕರ ಇಲ್ಲಿ ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ.
ಈಗ ಎಕ್ಸಾಂಪಲ್ ಹೆಂಗಂದರೆ, ಎಲ್ಲ ಅಡುಗೆ ಎಲ್ಲ ಆದಮೇಲೆ ಕೊನೆಗೆ ಬಂದು ಒಗ್ಗರಣೆ ಹಾಕ್ತಾರಲ್ವ, ಅದೇ ಥರ ನಮ್ಮ ಅತ್ತೆ ಎಲ್ಲ ಮಾಡಿ ಆದಮೇಲೆ ನಮ್ಮ ಮನೆಯವ್ರು ಬಂದು ಕಾಯಿ ಒಡೆದು ಊದ್ಕಡ್ಡಿ ಹಚ್ತಾರೆ. ಇವ್ರು ಇವಾಗಲೇ ಎಲ್ಲ ಪ್ರತಿ ಸಲವೂ ಅಷ್ಟೇ, ಯಾವುದಾದ್ರೂ ಯಾವಾಗಾದರೂ ಪೂಜೆ ಮಾಡಿ ಅಂದರೆ ಎಲ್ಲ ರೆಡಿ ಮಾಡಿ ಕೊಡು ಅಂತ ಹೇಳ್ತಾರೆ. ಇಲ್ಲಿ ಅತ್ತೆ ಎಡೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಬಾಳೆಹಣ್ಣು ಅವೆಲ್ಲ. ಯಾಕೆ ಅಂದರೆ ಎಲ್ಲ ಒಬ್ಬರೇ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಇನ್ನೇನು ಅದು ರಾಹುಕಾಲ ಯಮಗಂಡ ಕಾಲ ಅಂತಿರುತ್ತಲ್ವ, ಅದರೊಳಗಡೆನೇ ಪೂಜೆ ಮಾಡಬೇಕು ಅಂತ ಇತ್ತು. ಅದಕ್ಕೋಸ್ಕರ ಅತ್ತೆನೂ ಸ್ವಲ್ಪ ಬೇಗ ಬೇಗನೆ ರೆಡಿ ಮಾಡ್ತಾ ಇದ್ದಾರೆ. ಇವ್ರದ್ದು ಕಾಯಿ ಒಡೆಯೋದಾದಮೇಲೆ ಇಲ್ಲಿ ಇದನ್ನು ನಾವೇನು ಮಾಡ್ತೀವಿ, ಗಲ್ಡ್ಗಂಬ ಅಂತ ಕರಿತೀವಿ. ಇದನ್ನು ತೊಗೊಂಡು ಬಂದು ಪೂಜೆಯನ್ನು ಮಾಡ್ತಾರೆ. ನಮ್ಮೂರಲ್ಲಿ ದಾಸಪ್ಪನವರಿಲ್ಲ, ಅದಕ್ಕೋಸ್ಕರ ದೇವಸ್ಥಾನದಲ್ಲಿ ಇರೋದನ್ನೇ ತಗೊಂಡು ಬಂದು ಪೂಜೆಯನ್ನು ಮಾಡ್ತಾರೆ. ಒಬ್ರ ಮನೇದು ಆದ ತಕ್ಷಣ ಇನ್ನೊಬ್ಬರು ಆ ಥರ ಹೋಗಿ ತೊಗೊಂಡು ಹೋಗ್ತಾನೆ ಇರ್ತಾರೆ. ನಾವಿದನ್ನು ನೈಟೇ ತೆಗೆದಿಟ್ಕೊಂಡಿದ್ವಿ, ಮಾರ್ನಿಂಗ್ ಟೈಮಲ್ಲಿ ಅಂದರೆ ಸಿಗೋದಿಲ್ಲ, ಪೂಜೆ ಮಾಡೋಕ್ಕಾಗಲ್ಲ ಅಂತ. ನಮ್ಮ ಮನೆಯವರು ಇಲ್ಲೂ ಸಹ ಪೂಜೆ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನಾವು ಮಾಡೋ ಹಬ್ಬ ಅಂದರೆ ಸ್ವಲ್ಪ ದೀಪಾವಳಿನ ಚೆನ್ನಾಗಿ ಮಾಡ್ತೀವಿ. ಏನೋ ಒಂದು ಗೌರಿ ಹಬ್ಬ ಬರುತ್ತೆ, ಅದೇನು ಅಷ್ಟೊಂದು ಇರೋದಿಲ್ಲ, ಸುಮ್ಮನೆ ಮನೇಲಿ ಮಾಡಿಕೊಂಡು ತಿನ್ನೋದು ಅಷ್ಟೇ ಆಗಿರುತ್ತೆ. ನಾವು ಹಿರಿಯರ ಹಬ್ಬ ಅಂತ ಮಾಡೋದು ದೀಪಾವಳಿ, ಅಮ್ಮ ಅವ್ರು ಮಾಡೋದು ದಸರಾಗೆ ಮಾಡ್ತಾರೆ. ಸೊ ನನಗೊಂಥರ ಏನು ಅಲ್ಲೂ ಹಬ್ಬ ಮಾಡ್ಬೋದು ಇಲ್ಲೂ ಹಬ್ಬ ಮಾಡ್ಬೋದು ಅಂತ ಒಂಥರ ಚೆನ್ನಾಗಿರುತ್ತೆ ಮಾತ್ರ. ಕೆಲವ್ರದ್ದು ಎಲ್ಲರದ್ದು ಒಂದೇ ಹತ್ರ ಇರುತ್ತೆ. ಇವರು ನಮ್ಮ ದೊಡ್ಡತ್ತೆ, ಇವ್ರೂ ಸಹ ಬಂದು ಇಲ್ಲಿ ಪೂಜೆಯನ್ನು ಮಾಡಿ ದೇವ್ರಿಗೆ ನಮಸ್ಕಾರವನ್ನು ಮಾಡ್ತಿದ್ದಾರೆ. ಇಲ್ಲಿ ನಮ್ಮ ಅತ್ತೆ ನೋಡಿ, ನಮ್ಮ ಅತ್ತೆನೂ ಪೂಜೆ ಮಾಡ್ತಾ ಇದ್ದಾರೆ. ಈಗ ಬರೋದು ನಮ್ಮಮ್ಮ. ಅಮ್ಮನೂ ಬಂದಿದ್ದರು ಹಬ್ಬಕ್ಕೆ, ಅಮ್ಮನೂ ಸಹ ಪೂಜೆಯನ್ನು ಮಾಡಿದ್ರು. ಬಟ್ ನಾನು ಪೂಜೆ ಮಾಡೋ ಹಾಗಿರಲಿಲ್ಲ, ಸೊ ನಂದಾಗಿಲ್ಲ. ಎಲ್ಲರೂ ಪೂಜೆಯನ್ನು ಮಾಡಿ ಆಮೇಲೆ ನನ್ನ ಮಗನೂ ಮಾಡೋದಕ್ಕೆ ಅಂತ ಬಂದ. ಎಲ್ಲರೂ ಪೂಜೆ ಮಾಡೋ ಗಡಿಬಿಡಿಯಲ್ಲಿ ಅವಸರದಲ್ಲಿ ಇದ್ದರೆ ಇಲ್ಲಿ ನಮ್ಮ ಮನೆಯವರು ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಹಸ್ವಾಗ್ತಾ ಇತ್ತಂತೆ, ಅದಕ್ಕೋಸ್ಕರ ಹಸ್ವಿಗೆ ಮಾತ್ರ ಇವ್ರು ತಡೆಯೋದಿಲ್ಲ, ಸುಮ್ಮನೆ ಇರು ಯಾರಿಗೂ ಹೇಳಬೇಡ ಅಂತ ಹೇಳ್ತಾಯಿದ್ರು. ಅತ್ತೆಗೆ ಗೊತ್ತಾದರೆ ಬೈತಾರೆ ಅಂತ. ನನ್ನ ಮಗ ನೋಡಿ ಯಾವ ಥರ ನಮಸ್ಕಾರ ಮಾಡ್ತಾನೆ ಅಂತ. ಅವನಿಗೆ ಒಂದು ಸಲ ತೋರಿಸ್ಬಿಟ್ರೆ ಮುಗಿದೋಯ್ತು. ಇನ್ನು ಇನ್ನು ಇವರು ನಮ್ಮ ದೊಡ್ಡ ಮಾವ, ಆಗಲೇ ಅತ್ತೆ ಅಂತ ಹೇಳಿದ್ನಲ್ವ, ಅವರ ಹಸ್ಬೆಂಡು, ಅವರೂ ಸಹ ಬಂದು ಪೂಜೆಯನ್ನು ಮಾಡಿದ್ರು. ಒಂಥರ ಕಂಪ್ಲೀಟ್ ಫ್ಯಾಮಿಲಿ ಅಂತ ಅನಿಸೋದು ನಮ್ಮ ದೊಡ್ಡ ಅತ್ತೆ, ನಮ್ಮ ದೊಡ್ಡ ಮಾವ ಅವರಿದ್ರೇ ನಮಗೊಂಥರ ಕಂಪ್ಲೀಟ್ ಫ್ಯಾಮಿಲಿ ಅನ್ನೋ ಫೀಲ್ ಆಗೋದು. ತುಂಬ ಅಂದರೆ ತುಂಬ ಕ್ಲೋಸ್ ಇದ್ದೀವಿ ಮಾತ್ರ ನಾವಾಗಿರ್ಬೋದು, ನಮ್ಮ ದೊಡ್ಡತ್ತೆ ದೊಡ್ಡ ಮಾವ ಅವರಾಗಿರ್ಬೋದು. ಇನ್ನು ಎಡೆ ಎಲ್ಲ ಅದು ಗರಡ್ಗಂಬ ಇರುತ್ತಲ್ವ, ಅದರದ್ದು ಮತ್ತು ಹಿರಿಯರ್ಗೆ ಹಾಕಿರೋ ಎಡೆನ ಯಾರಾದರೂ ಒಬ್ಬರು ತಿನ್ನಬೇಕು. ಇದು ಗರಡ್ಗಂಬ ತಗೊಂಡೋಗೋದಕ್ಕೆ ಬೇರೆಯವ್ರು ಬಂದರು, ಬಂದುಬಿಟ್ಟು ಈಗ ಅದನ್ನು ತಗೊಂಡೋಗ್ತಾರೆ. ಇದನ್ನು ತಗೊಂಡೋಗಿದ ತಕ್ಷಣ ಹಾಕಿರೋ ಅಂಥ ಎಡೆ ಇರುತ್ತಲ್ವ, ಅಂದರೆ ಗರಡ್ಗಂಬಕ್ಕೆ ಹಾಕಿರೋ ಎಡೆನ ತಿನ್ನೋದಿಲ್ಲ ನಾವು, ಹಸುಗಿಡ್ತೀವಿ. ಹಿರಿಯರ್ಗೆ ಹಾಕಿರೋ ಎಡೆನ ಅದನ್ನು ಮಾವ ತಿಂದರು. ನಂತರ ನನ್ನ ಮಗನ ಅತ್ತೆ ದೇವಸ್ಥಾನಕ್ಕೆ ಎತ್ಕೊಂಡೋದ್ರು. ಇಲ್ಲಿ ಬಾಗ್ಲಿಗೆ ಆಗಿರೋದನ್ನು ಸಹ ಯಾರಾದರೂ ತಿಂತಾರೆ.
ಇಲ್ಲ ಅಂತ ಹೇಳಿದ್ರೆ ಹಸುಗೆ ಇಟ್ಟು ಬರ್ತಾರೆ. ಇನ್ನು ದೇವಸ್ಥಾನಕ್ಕೆ ಮನೆಯಲ್ಲೆಲ್ಲ ಪೂಜೆ ಆದಮೇಲೆ ದೇವಸ್ಥಾನಕ್ಕೆ ಅಕ್ಕಿ, ಬೇಳೆ, ಹಾಗೆಯೇ ಹಣ್ಣು, ಕಾಯಿ, ಹೂವು, ದಕ್ಷಿಣೆ ಮತ್ತು ಫಲತಾಂಬೂಲ ಇದನ್ನೆಲ್ಲ ಕೊಟ್ಟು ನಮಸ್ಕಾರನ ಮಾಡ್ಕೊಬರ್ತಾರೆ. ಎಷ್ಟು ದೇವಸ್ಥಾನ ಇದೆಯೋ ಅಷ್ಟು ದೇವಸ್ಥಾನಕ್ಕೂ. ಇನ್ನು ನಮ್ಮನೆ ಹಿರಿಯರ ಪೂಜೆ ಯಾವ ಥರ ಇತ್ತು ಅಂದರೆ ಈ ಥರ ಇರುತ್ತೆ. ಸುಮಾರು ಕಡೆ ಹಲವಾರು ಥರ ಮಾಡ್ತಿರ್ತಾರೆ. ನಾವಿಲ್ಲಿ ಹೋಳ್ಗೆ ಇಟ್ಟಿದ್ದೀವಲ್ವ, ಅಲ್ಲಿ ತೆಂಗಿನಕಾಯಿನ ಇಟ್ಟು ಪೂಜೆ ಮಾಡ್ತಾರೆ, ಅಂದರೆ ಕಳಸ ತುಂಬಿ. ಬಟ್ ನಮ್ಮದ್ರಲ್ಲಿ ಕಳಸ ಇಡೋದಿಲ್ಲ, ಅದಕ್ಕೋಸ್ಕರ ಈ ಥರ ಮಾಡಿದ್ದೀವಿ. ನಾರ್ಮಲ್ ಚಿಕ್ಕ ಕಳಸ ಮಾಡ್ತೀವಿ, ಇಡ್ತೀವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮಾಡೋದು ವಿಡಿಯೋ ಮಾಡಿಲ್ಲ ನಾನು, ಎಲ್ಲರೂ ಒಟ್ಟಿಗೆ ತಿಂದ್ವಿ ಅಲ್ವಾ, ಅದಕ್ಕೋಸ್ಕರ. ಇನ್ನು ನನ್ನ ಮಗ ಇಲ್ಲಿ ಡಿ ಜೆ ಇತ್ತು ವಾಲ್ಮೀಕಿ ಜಯಂತಿದು, ಅದನ್ನು ನೋಡಿದ್ದಾನೆ. ಅದನ್ನು ನೋಡಿಬಿಟ್ಟು ಇಲ್ಲಿ ಕುಣಿಯೋದನ್ನೆಲ್ಲ ತೋರಿಸ್ತಾ ಇದ್ದಾನೆ. ಇದನ್ನು ಮುಗಿಸ್ಕೊಂಡು ಸಾಯಂಕಾಲ ಟೈಮಲ್ಲಿ ತೋಟಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೋಗಿದ್ವಿ. ನನ್ನ ಮಗ ಕೆಳಗಡೆ ಇಳಿದ್ಬಿಟ್ಟು ಮುಳ್ಳೆಲ್ಲ ಚುಚ್ಕೊಂಡಿದ್ದಾವೆ, ಅದನ್ನು ನಮ್ಮ ಮನೆಯವ್ರು ಕೀಳ್ತಾ ಇದ್ದಾರೆ. ಸುಮ್ಮನೆ ಅಂತೂ ಇರೋದೇ ಇಲ್ಲ, ಏನಾದರೂ ಒಂದು ಕಿತಾಪತಿ ಮಾಡಿ ಎಡವಟ್ಟು ಮಾಡ್ಕೊಳ್ತಾನೆ ಇರ್ತಾನೆ ಇವನು. ಅಮ್ಮನೂ ಬಂದಿದ್ದರು ತೋಟಕ್ಕೆ, ಯಾಕೆ ಅಂದರೆ ಅಮ್ಮ ಅವರು ಮೆಕ್ಕೆಜೋಳ ಹಾಕಿದ್ದಾರೆ, ಹಾಗೆ ನಾವು ಹಾಕಿದ್ದೀವಿ, ಹೇಗಿದೆ ಅಂತ ನೋಡ್ಕೊಂಡು ಹೋಗೋದಕ್ಕೆ ಅಂತ. ಇನ್ನು ದೀಪಾವಳಿ ಅಂದರೆ ಪಟಾಕಿ ಅದು ಇದು ಸೌಂಡ್ ಇರಲೇಬೇಕು. ಬಟ್ ನಾವು ಅಷ್ಟೊಂದು ಪಟಾಕಿ ಹಚ್ಚೋದಿಲ್ಲ, ಸೌಂಡ್ಲೆಸ್ ಪಟಾಕಿ ಹಚ್ತೀವಿ ಸ್ವಲ್ಪ ಮಾತ್ರ, ಅದನ್ನು ಜಾಸ್ತಿ ಹಚ್ಚೋದಿಲ್ಲ. ಸಾಯಂಕಾಲ ಟೈಮಲ್ಲಿ ಪಟಾಕಿನ ಹೊಡೆದು ಆಮೇಲೆ ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತ ಹೇಳಿ ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ಸ್ವಲ್ಪ ಫೋಟೋಶೂಟ್ನ ಮಾಡ್ಕೊಂಡ್ವಿ. ಇದಾಗಿತ್ತು ದೀಪಾವಳಿ ಹಬ್ಬದ ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.